ಸರ್, ಮೈಗ್ರೇನ್ ಅಂತ ಒಂದಿದೆ ಅಲ್ವಾ, ಅದರಿಂದ ಫಸ್ಟ್ ಕಲರ್ಸ್ ಇಂದ ಹೇಗೆ ಅವಾಯ್ಡ್ ಮಾಡಬೇಕು ಮತ್ತೆ ಏನ್ ಪ್ರಿಕಾಷನರಿ ಮೆಜರ್ ತಗೊಳ್ಬೇಕು ಫುಡ್ ಇಂದ?
Very good. What is migraine? So migraine ಆಗೋದು most of the times upper body dehydration ಆಗಿರುತ್ತೆ, ಹೀಟ್ ಆಗಿರುತ್ತೆ. ಕೆಲವರಿಗೆ ಟ್ರಾವೆಲ್ ಮಾಡೋದ್ರಿಂದ ಬರುತ್ತೆ, ಕೆಲವರಿಗೆ ಗ್ಯಾಸ್ಟ್ರಿಕ್ ಇಂದ ಬರುತ್ತೆ, ಕೆಲವರಿಗೆ ತುಂಬಾ ಕನ್ವರ್ಸೇಷನ್ ಇಂದ, ಸ್ಟ್ರೆಸ್ ಇಂದ ಬರುತ್ತೆ. In all situation the common thing is upper ಬಾಡಿನಲ್ಲಿ ನೀರಿನ ಅಂಶ ಕಡಿಮೆ ಆಗಿರುತ್ತೆ. ಸೊ ಫಸ್ಟ್ ಥಿಂಗ್ ಇಮಿಡಿಯೇಟ್ ಆಗಿ ನಿಮ್ಗೆ ಮೈಗ್ರೇನ್ ಕಡಿಮೆ ಆಗ್ಬೇಕಾ, ಸ್ವಲ್ಪ ಸ್ವೀಟ್ ತಿನ್ನಿ. ಸ್ವೀಟ್ ತಂದ ತಕ್ಷಣನೇ ಸ್ಟಮಕ್ ಕೋಲ್ಡ್ ಆಗುತ್ತೆ, ಆಟೋಮೆಟಿಕಲಿ ಮೈಂಡ್ ಕಾಮ್ ಆಗುತ್ತೆ ಒಂದು. ಎರಡನೇದು, ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ಲಿ ತುಂಬಾ ಜನಕ್ಕೆ ಮೈಗ್ರೇನ್ ಆಗೋದು ಲಂಗ್ ಡ್ರೈನೆಸ್ ಇಂದ. ಸೊ ಅವರು ವಾರಕ್ಕೆ ಒಂದ್ ಸರಿನೋ ಎರಡ್ ಸರಿನೋ ಆ, ಒಂದಿಷ್ಟು ಉದ್ದ ಆ, ಹಸಿ ಮುಲ್ಲಂಗಿ ತಿನ್ನಿ ಪ್ಲಸ್ ಹಸಿ ಈರುಳ್ಳಿ, ಆಟೋಮೆಟಿಕಲಿ ನಿಮ್ಮ ವಿತಿನ್ ಫ್ಯೂ ಡೇಸ್ ನಿಮ್ಮ ಮೈಗ್ರೇನ್ ಮಾಯ ಆಗುತ್ತೆ. ಇವಾಗ ಸಡನ್ ಆಗಿ ನಿಮಗೆ ಮೈಗ್ರೇನ್ ಬಂದಿದ್ರಿಗಿನಾಗಿ ಲೆಫ್ಟ್ ಹ್ಯಾಂಡ್ ಸ್ಮಾಲ್ ಫಿಂಗರ್ಗೆ ಸ್ಕೈ ಬ್ಲೂ ಕಲರ್ ಹಚ್ಚಿ, ಇಮಿಡಿಯೇಟ್ ಆಗಿ ಮೈಗ್ರೇನ್ ಕಡಿಮೆ ಆಗುತ್ತೆ.